Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಇದೀಗ ಕೇಳಿ ಕಾವ್ಯಯಾನದ ಎರಡನೆಯ ಹೆಜ್ಜೆ.
ಡಾಕ್ಟರ್ ಶಿವರಾಮ ಕಾರಂತರು ಹಳೆಯ ತಾಡವೋಲೆಗಳ ನಡುವಿನಿಂದ ಸಂಪಾದಿಸಿ ರೂಪಿಸಿದ ಬತ್ತಲೇಶ್ವರ ಕವಿಯ ಕೌಶಿಕ ರಾಮಾಯಣದ ಮೊದಲ ಸಂಧಿಯಿಂದ ಕಾಣಿಸುವ ಅಯೋಧ್ಯೆಯ ವರ್ಣನೆಗಳನ್ನು ನಾವು ಕೇಳುತ್ತಿದ್ದೇವೆ. ಅಯೋಧ್ಯೆಯ ಸಮೃದ್ಧಿಯ ಹಲವು ಮುಖಗಳನ್ನು ಬತ್ತಲೇಶ್ವರ ಕವಿ ವಿವರಿಸುತ್ತಾ, ಅಲ್ಲಿಯ ಒಂದೊಂದು ವಿಚಾರಗಳಲ್ಲಿಯೂ ವೈಭವವನ್ನು ಕಾಣಿಸುತ್ತಾ, ಈ ಮಹಾನಗರದ ಚಕ್ರವರ್ತಿಯೇ ದಶರಥ ಎನ್ನುತ್ತಾನೆ.
ಅರರೆ ನೆಲನಲ ಭರಿತವೂ, ಅರರೆ ನೆಲನಲ ಭರಿತವಮೃತದ ಶರಧಿ, ಸಾವಿರ ಒಪ್ಪುವಂಗಡಿ ಮೆರೆವ ಗಣಿಕಾ ಭವನ ಕೋಟೆಯ ಸುತ್ತಲುದ್ಯಾನ, ಕೋಟೆಯ ಸುತ್ತಲೂ ಉದ್ಯಾನ. ಪುರವು ಕರಕರ ಚೆಲುವನಂಗನು, ಪುರವು ಕರಕರ ಚೆಲುವ ಅನಂಗನು ಅರಸು ದಶರಥ ಭೂಪನು, ಆತನ ಬಿರಿದು ರಿಪುಕುಲ ತಿಮಿರ ರವಿ ಅಜನಣುಗಮ ವಿಜಯ. ಆ.
ಅಯೋಧ್ಯೆಯ ನೆಲ ನೆಲಗಳಲ್ಲೂ ಅಮೃತದ ಸಮೃದ್ಧಿ. ಆ ನಗರದ ಅಂಗಡಿಗಳೋ ಸಾವಿರ ಸಾವಿರ. ಅಯೋಧ್ಯೆಯ ಗಣಿಕೆಯರ ಭವನಗಳಲ್ಲೆಲ್ಲ ಮೆರೆತವೋ ಮೆರೆತ. ಅಲ್ಲಿಯ ಕೋಟೆ, ಕೋಟೆಯ ಸುತ್ತ ಉದ್ಯಾನ. ಇಂತಹ ಸುಂದರ ನಗರದ ರಾಜನೂ ಚೆಲುವನೇ. ಅವನು ಮನ್ಮಥನಿಗೆ ಸಮಾನ ಚೆಲುವ. ಅವನೇ ಅರಸು ದಶರಥ. ಆತನು ಸೂರ್ಯವಂಶೀಯ.
ಶತ್ರುಗಳೆಂಬ ಮಹಾ ಕತ್ತಲನ್ನು ಓಡಿಸಬಲ್ಲಂತಹ ಸೂರ್ಯ. ಅವನು ಅಜಚಕ್ರವರ್ತಿಯ ಮಗ. ಹೀಗಿದ್ದ ದಶರಥ ಚಕ್ರವರ್ತಿ. ಅಯೋಧ್ಯೆಯ ವಿವರಗಳನ್ನೆಲ್ಲ ಕೊಡುತ್ತಾ ಆ ಅಯೋಧ್ಯೆಗೆ ಚಕ್ರವರ್ತಿಯಾಗಿದ್ದ ದಶರಥನ ವ್ಯಕ್ತಿತ್ವದ ಒಂದೊಂದು ಮಗ್ಗುಲನ್ನು ಕವಿ ಮುಂದುವರಿಸುತ್ತಾ ಸಾಗುತ್ತಾನೆ. ರಾಜ ದಶರಥನ ವ್ಯಕ್ತಿತ್ವದ ವಿವರಗಳು ಕವಿಯ ಮೂಲಕ ಅರಳಿಕೊಳ್ಳುವುದು ಇದೋ ಹೀಗಿದೆ.
ಸ್ಥಿರತೆಯಲಿ ಕನಕಾದ್ರಿ, ಸ್ಥಿರತೆಯಲಿ ಕನಕಾದ್ರಿ, ಧೈರ್ಯದಿ ಧರೆಗೆ ಸರಿ, ಗಂಭೀರತನದಲ್ಲಿ ಶರಧಿಗೆಣೆ ಕೊಡುವಲ್ಲಿ ಸುರತರು ತೇಜದಲ್ಲಿ ತರಣಿ. ಸಿರಿಯೊಳ ಬಲಿ ಭೋಗದೆಡೆಯಲಿ ಸುರಪ ರೂಪದಿ ಮದನ ಹಗೆಗಳು ಹರಣದಲ್ಲಿ ಕಾಲಾಗ್ನಿರುದ್ರನು ಭೂಪ ದಶರಥನು. ಓ
ದಶರಥನ ವ್ಯಕ್ತಿತ್ವದ ಒಳಗಡೆ ಎಂತಹ ಒಂದು ಸ್ಥಿರತೆ ಇದೆ ಎಂದರೆ ಮೇರು ಪರ್ವತದಂತೆ ಆ ವ್ಯಕ್ತಿತ್ವ. ಅವನಲ್ಲಿ ಎಂತಹ ಧೈರ್ಯವಿದೆ ಎಂದರೆ ಭೂತಳದ ಒಂದು ಸ್ಥಿರತೆ ಅವನಲ್ಲಿದೆ. ಅವನು ಸಾಗರದಂತೆ ಗಂಭೀರ. ದಾನಗುಣದಲ್ಲಿ ಅವನು ಕಲ್ಪವೃಕ್ಷಕ್ಕೆ ಸಮಾನ. ದಶರಥನ ತೇಜಸ್ಸೆಂದರೆ ಅದು ಸೂರ್ಯನಿಗೆ ಸಮಾನ. ಅವನ ಸಂಪತ್ತೆಂದರೆ ಅದು ಬಲೀಂದ್ರನ ಸಂಪತ್ತು. ಸಂಪತ್ತಿನಿಂದ ಸುಖಭೋಗಗಳನ್ನು ಅನುಭವಿಸುವುದರಲ್ಲಿ ಅವನು ಸ್ವರ್ಗದ ಇಂದ್ರನಿಗೆ ಸಮಾನ. ರೂಪದಲ್ಲಿ ಅವನು ಮನ್ಮಥನಾದರೆ, ಹಗೆಗಳ ನಾಶದ ಪ್ರಸಂಗವು ಬಂದರೆ ಪ್ರಳಯ ಕಾಲದ ಬೆಂಕಿಯನ್ನು ಸುರಿಸಬಲ್ಲ ಮುಕ್ಕಣ್ಣನಂತೆ ಆಗಬಲ್ಲ ದಶರಥ. ಹೀಗಿತ್ತು ದಶರಥನ ವ್ಯಕ್ತಿತ್ವ. ಅಯೋಧ್ಯೆಯ ಚಕ್ರವರ್ತಿ ದಶರಥ. ಹೇಗಿತ್ತು ಈ ದಶರಥನ ಕುಟುಂಬ ಮತ್ತು ಸಂಸಾರ? ಇಂತಹ ದಶರಥನ ಕುಟುಂಬ ಸಂಸಾರವು ವೈವಿಧ್ಯಮಯ. ಅವನಿಗೆ ಮೂವರು ರಾಣಿಯರು. ಅವರು ಇದೋ ಇವರು.
ಸುಮತಿ ಕೌಸಲ್ಯ ದೇವಿ, ಸುಮತಿ ಕೌಸಲೆ ದೇವಿ ಪಟ್ಟದ ರಮಣಿ ಕೈಕಾದೇವಿ ಬೇಟದ ರಮಣಿ ವಿಶಾಲ ನೇತ್ರೆ ಸುಮಿತ್ರೆ ಕಿರಿಯವಳು. ಕ್ರಮದಲಿಂತಿವರಂಗ ಚೆಲುವನು ಅಮರ ಸತಿಯರು ಹೋಲಲರಿಯರು. ಇವರ ಚೆಲುವನು ಅಮರ ಸತಿಯರು ಹೋಲಲರಿಯರು. ಭ್ರಮರ ಕುಂತಲೆಯವದಿರು ಯೌವನ ಪ್ರಾಯದ ಅಬಲೆಯರು. ಯೌವನ ಪ್ರಾಯದ ಅಬಲೆಯರು.
ದಶರಥನ ಮೂವರು ರಾಣಿಯರಲ್ಲಿ ಕೌಸಲ್ಯಾದೇವಿ ಅವನ ಪಟ್ಟದ ರಾಣಿ. ಅವಳು ಸುಮತಿ ಎನ್ನುತ್ತಾನೆ ಕವಿ. ಅವಳು ಒಳ್ಳೆಯ ಮನಸ್ಸಿನವಳು. ಚೆಲುವೆಯಾದ ಕೈಕೆ ಅವನ ಮೆಚ್ಚಿನ ಪ್ರೇಯಸಿಯೂ ಆಗಿದ್ದಳು. ಕೌಸಲ್ಯೆ, ಕೈಕೆ, ಆ ಬಳಿಕ ಕಿರಿಯ ರಾಣಿಯಾದವಳು ಸುಮಿತ್ರೆ. ಆ ಸುಮಿತ್ರೆ ತನ್ನ ಕಣ್ಣಿನ ಚಂದ ಮತ್ತು ವೈಶಾಲ್ಯಗಳಿಗೆ ಪ್ರಸಿದ್ಧಳಾಗಿದ್ದಳು. ಇವರ ಅಂತರಂಗವೂ ಚಂದ, ಬಹಿರಂಗದ ಅಂಗ ಚೆಲುವಂತೂ ಸ್ವರ್ಗದ ದೇವಕನ್ಯೆಯರ ಹೋಲಿಕೆಯನ್ನೂ ಮೀರಿಸುವಂತೆ ಇತ್ತು. ದುಂಬಿಯ ಬಣ್ಣದ ಸುಂದರ ಕೂದಲಿನ ಎಳೆಯ ಯೌವನವು ತುಂಬಿದ ಈ ಹೆಣ್ಣು ಮಕ್ಕಳು ದಶರಥನ ಸಂಸಾರವಾಗಿ ತುಂಬಿದ್ದರು. ಕುಟುಂಬ ಜೀವನ ಸುಂದರವಾಗಿ ಸಾಗುತ್ತಿತ್ತು. ರಾಜ್ಯಭಾರ ಸುಸೂತ್ರವಾಗಿ ನಡೆಯುತ್ತಿತ್ತು. ಎಲ್ಲವೂ ಹೀಗಿದ್ದಾಗ ಈ ಚಕ್ರವರ್ತಿಯ ಬಾಳಿನಲ್ಲಿ ಯುದ್ಧದ ಪ್ರಸಂಗವೊಂದು ಎದುರಾಯಿತು. ಈ ಯುದ್ಧ ಎಲ್ಲ ಯುದ್ಧಗಳಂತಲ್ಲ. ಮುಂದೆ ಮಹಾರಾಮಾಯಣವು ನಡೆಯಲು ಬೇಕಾದ ಮೂಲವೇ ಈ ಯುದ್ಧದ ಸಂದರ್ಭದಲ್ಲಿತ್ತು. ಅದು ಹೀಗಿತ್ತು.
ಇರಲು ಪೂರ್ವಾಮರರೊಳಾದುದು ಧುರ, ಇರಲು ಪೂರ್ವಾಮರರೊಳಾದುದು ಧುರ. ಮಹಾದ್ಭುತವಾಗಿ ಭೂಪತಿ ತೆರಳಿ ಹೋದನು ಸಾಹಸಾಖ್ಯನ ಕೈಕೆ ಅನುಸರಿಸೇ.
ಭರದ ಬವರದ ಲಚ್ಚು ನೆಗ್ಗಲು, ಭರದ ಬವರದಿ ಅಚ್ಚು ನೆಗ್ಗಲು, ಕರವ ಸಲ್ಲಿಸಿಯೇ ತೇರ ನಡೆಸಿದಳು ಅರಸಿ. ಪರಬಲ ಸೇನೆ ಮುರಿದುದು ನೃಪತಿ ಮರಳಿದನು.
ಭೈರವೇಶ್ವರ ಕವಿ ಆ ಯುದ್ಧವನ್ನು ವಿವರಿಸುತ್ತಾನೆ. ದಶರಥನ ಬಾಳಿನ ಆರಂಭದ ಹಂತದಲ್ಲಿ ನಡೆದ ಒಂದು ಪುರಾತನ ಯುದ್ಧ. ಆ ಯುದ್ಧದಲ್ಲಿ ದೇವತೆಗಳ ಪರವಾಗಿಯೇ ದಶರಥನು ಇದ್ದ. ಭೂಲೋಕದಿಂದ ದೇವಲೋಕಕ್ಕೆ ದಶರಥನೇ ಅವರ ಸಹಾಯಕ್ಕೆ ತೆರಳಿದ್ದ. ಆ ಯುದ್ಧವೇ ಒಂದು ಅದ್ಭುತ. ಯಾಕೆಂದರೆ ಮನುಷ್ಯನಾಗಿದ್ದ ದಶರಥ ಅಲ್ಲಿ ದೇವತೆಗಳ ಪರವಾಗಿ ಹೋರಾಡಿದ್ದ. ದೇವತೆಗಳ ಈ ಯುದ್ಧಕ್ಕೆ ತೆರಳುವಾಗ ದಶರಥನ ಜೊತೆ ಅವನನ್ನು ಅನುಸರಿಸಿ ಕೈಕೆಯೂ ಕೂಡ ಇದ್ದಳು. ಆ ಯುದ್ಧದ ತೀವ್ರವಾದ ಒಂದು ಹಂತದಲ್ಲಿ ರಥದ ಚಕ್ರದಲ್ಲಿ ಸಮಸ್ಯೆಯೊಂದು ಕಂಡುಬಂದಿತು. ರಥದ ಕೀಲು ತಪ್ಪಿ ಅದನ್ನು ಮತ್ತೆ ಹಿಡಬೇಕಾದ ಪ್ರಸಂಗ ಬಂದಿತು. ಆಗ ಆ ಇಕ್ಕಟ್ಟಿನ ಹೊತ್ತು ಹಿಂದೆ ಮುಂದೆ ಯೋಚಿಸದ ರಾಣಿ ಕೈಕೆ ತನ್ನ ಕೈಯನ್ನೇ ಮುಂದಿಟ್ಟು ಬೆರಳನ್ನೇ ರಥಕ್ಕೆ ಕೀಲಾಗಿಟ್ಟಿದ್ದಳು. ಅಸಾಧಾರಣವಾದ ಧೈರ್ಯ, ಅದ್ಭುತವಾದ ಒಂದು ಸಮಯ ಪ್ರಜ್ಞೆ. ಅವಳ ಈ ಸಮಯಾವಧಾನತೆ, ಧೈರ್ಯ, ಯುದ್ಧವಿದ್ಯೆಯಲ್ಲಿ ಅವಳಿಗಿದ್ದ ಪರಿಣತಿ ಎಲ್ಲ ಅವಳ ಸೌಂದರ್ಯದಷ್ಟೇ ಅಪೂರ್ವವಾಗಿತ್ತು. ಆ ಯುದ್ಧವನ್ನು ಗೆದ್ದು ಮರಳಿ ಭೂಲೋಕಕ್ಕೆ ದಶರಥನು ಮರಳಿದ. ಹಿಂತಿರುಗುವಾಗ ದಾರಿಯಲ್ಲಿ ಹೀಗೊಂದು ಘಟನೆಯು ನಡೆಯಿತು.
ಬರುತ ನೋಡಿದನವಳ ಕೈಯನು, ಬರುತ ನೋಡಿದನು ಅವಳ ಕೈಯನು, ಧರಣಿ ಪಾಲಕ ಕಂಡು ಮೆಚ್ಚುತ್ತಾ, ವರವ ನೀವೆನು ಬಳಿರೆ ಮೆಚ್ಚಿದೆ ನರಸಿ ಬೇಡೆನಲು, ವರವ ನೀವೆನು ಬಳಿರೆ ಮೆಚ್ಚಿದೆ ನರಸಿ ಬೇಡೆನಲು. ಅರಸಬೇಕೆಂದಾಗ ಬೇಡುವೆ ಇರಲಿ ನಿಮ್ಮಲಿ, ಮೆಚ್ಚು ತತ್ತವ ಸರದಿಲೀಯನು.
ಕೊಡುವೆನೆನು ತೈದಿದನು ಅಯೋಧಿಯನು, ಅಯೋಧಿಯನು ಐದಿದನು.
ಸ್ವರ್ಗದಿಂದ ದಶರಥ ಮತ್ತು ಕೈಕೆ ಹಿಂದಿರುಗಿ ಬರುತ್ತಾ ಇದ್ದರು. ಅಯೋಧ್ಯೆಯ ಕಡೆಗೆ ಅವರ ಪ್ರಯಾಣ. ರಥದಲ್ಲಿದ್ದ ಅರಸ ದಶರಥ ಅರಸಿಯ ಕೈಯನ್ನು ನೋಡಿದ, ಕೈಯ ಬೆರಳುಗಳನ್ನು ನೋಡಿದ. ಅದು ಚೆಲುವಾದ ಕೈ, ಅದು ಯುದ್ಧದ ಗೆಲುವಿಗೆ ಕಾರಣವಾದ ಕೈ. ರಥದ ಚಕ್ರದ ಕೀಲು ಕದಲಿದಾಗ ಅಲ್ಲಿಗೇ ಮುಂದಿಟ್ಟು ಬೆರಳನ್ನು ಅಡ್ಡವಾಗಿಟ್ಟು ಯುದ್ಧವನ್ನು ಗೆದ್ದುಕೊಟ್ಟಂತಹ ಕೈ ಮತ್ತು ಬೆರಳು. ರಾಜ ಮೆಚ್ಚಿದ, ಸಂಭ್ರಮಿಸಿದ. ಬಳಿರೆ ಅರಸಿ ಮೆಚ್ಚಿದೆ, ಬೇಕಾದ್ದು ಬೇಡು ಎಂದ. ಜಾಣೆಯಾದ ರಾಣಿಗೆ ಆಗ ಏನೂ ಬೇಕಾಗಿರಲಿಲ್ಲ. ಸಂತೃಪ್ತಳಾಗಿದ್ದ ಅವಳು, ಬೇಕು ಎನಿಸಿದಾಗ ಬೇಡುವೆನು, ನಿಮ್ಮ ಉಡುಗೊರೆ ಈಗ ನಿಮ್ಮಲ್ಲೇ ಇರಲಿ ಎಂದು ಪ್ರೀತಿಯಿಂದ ಅಂದಳು. ರಥವು ಅಯೋಧ್ಯೆಯ ಕಡೆಗೆ ಸಾಗುತ್ತಲೇ ಇತ್ತು. ದಶರಥ ಹೇಳಿದ, ಅಂತಹ ಸಂದರ್ಭ ಬಂದಾಗ ಕೇಳು, ಕೊಡುವೆನು. ಹೀಗೆ ದಶರಥ ಭಾಷೆಯನ್ನು ಕೊಟ್ಟ. ಪಯಣವು ಮುಗಿಯಿತು. ಅಯೋಧ್ಯೆಯನ್ನು ರಾಜ ರಾಣಿ ಬಂದು ಸೇರಿದರು.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.